ತೋಡಿನ ಸೈಡ್ ಆಟ ಆಡ್ತಿದ್ದಾರೆ, ರಜೆಯನ್ನು ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ಒಂದು ಮಳೆ ಬಂತ ಅಂತ ಫುಲ್ಲು ರೋಡೆಲ್ಲ ಒದ್ದೆ ಆಗಿದೆ. ಶೈನಿಗೆ ಹೇಳ್ತೇನೆ, ಅವಳು ರೆಡಿಯಾಗಿರೋದಿಲ್ಲ. ಒಬ್ಬ ಆದರೂ ಸಹ ನಾನು. ಟೈಮು ಸಾಯಂಕಾಲದ್ದು 4 ಗಂಟೆ ಆಯಿತು. ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ರೆಡ್ ಬುಲ್ ಸ್ಟಾರ್ಟ್ ಮಾಡ್ತೇನೆ. ಕೋಲ್ಡ್ ಸ್ಟಾರ್ಟ್. ತುಂಬ ದಿವಸ ಆಯಿತು ರನ್ ಮಾಡಿ, ತುಂಬ ದಿವಸ ಆಯಿತು. ಇದಕ್ಕೆ ಕಿಕ್ಕರ್ ಕೂಡ ಇಲ್ಲ, ಜರ್ಕ ಕೂಡ ಹಾಕಲಿಕ್ಕೆ ಕಷ್ಟ ಉಂಟು. ನಾನೊಂದು ನದಿ ಹತ್ರ ಇರುವ ಒಂದು ಪ್ಲೇಸಿಗೆ, ಭಾಳ ಒಂದು ಬ್ಯೂಟಿಫುಲ್ ಪ್ಲೇಸ್ ಉಂಟು. ಅಲ್ಲಿ ನೀರು ಹೇಗಿರ್ತದೆ ತೋರಿಸುವ ಅಂತೇಳಿ ಹೋಗ್ತಾ ಇದ್ದೇನೆ. ಸ್ವಲ್ಪ ಬಿಸಿಲು ಕಾದಾಗ ಉಂಟು. ಹೇಗೆ ತೆಗೆದಪ್ಪ ಗಾಡಿ, ಕೆಳಗಡೆ ಇಳಿಸಬೇಕು. ರಾಕ್ಸಿ ಬೊಬ್ಬೆ ಹೊಡಿತಾ ಉಂಟು. ಗಾಡಿ ತಿರುಗಿಸಿ ಆಯಿತು. ಜೈ ಶ್ರೀರಾಮ್. ಶೈನಿ ಬರುವುದಿಲ್ಲ ಹೇಳಿದ್ಲು, ನಾನು ಒಬ್ಬನೇ ಹೋಗ್ತಾ ಇದ್ದೇನೆ. ಕಾಲೇಜಿಗೆ ರಜೆ ಇಲ್ವಾ ಅಂತ ಇವತ್ತು. ಸ್ಕೂಲಿಗೆಲ್ಲ ರಜೆ ಉಂಟು, ಈಗ ಕಾಲೇಜಿಗೆ ಮಳೆ ಬಂದರೆ ರಜೆ ಕೊಡೋದಿಲ್ಲ. ಮತ್ತು ರಜೆ ಕೊಟ್ಟ ಅವತ್ತೇ ಮಳೆ ಕಡಿಮೆ ಆಗಿದೆ. ಬೆಳಾಲ್ ಕ್ರಾಸ್ ಹಾಗೆ ಹೋಗಬೇಕು. ಒಬ್ಬನೇ ಹೋಗ್ತಾ ಇದ್ದೇನೆ. ರೆಡ್ ಬುಲ್ಲಲ್ಲಿ ಸ್ವಲ್ಪ ಆಟ ಆಡುವ, ತುಂಬ ದಿವಸ ಆಯಿತು. ರೆಡ್ ಬುಲ್ನ ಚಳಿ ಸ್ವಲ್ಪ ಬಿಡಿಸಬೇಕು. ನಾವೊಂದು ಕೆಲಸ ಮಾಡಬೇಕಾದ್ರೆ ಇಷ್ಟಪಟ್ಟು ಮಾಡಿ, ಕಷ್ಟಪಟ್ಟು ಮಾಡಿ, ಖುಷಿಯಿಂದ ಮಾಡಿ. ಇನ್ನೊಬ್ಬ ಏನು ಹೇಳ್ತಾನೆ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ. ಒಂದು ಒಳ್ಳೆ ಹಂಪಿತ್ತು, ಪಾಸ್ ಮಾಡಿದೆ. ಇದೇ ಹಂಪಲ್ಲಿ ಸಹ ಹೋಗುವ ಹೀಗೆ. ಎಸ್, ಮತ್ತು ಅವ ಹಾಗೆ ಹೇಳ್ತಾನೆ, ಇವ ಹೀಗೆ ಹೇಳ್ತಾನೆ, ಈ ರೀತಿ ಕಮೆಂಟ್ ಬರ್ತದೆ, ಆ ರೀತಿ ಕಮೆಂಟ್ ಬರ್ತದೆ, ಅದು ಯಾವುದು ತಲೆ ಕೊಡಿಸ್ಬೇಕಂತ ಇಲ್ಲ. ಯಾಕಂತ ಹೇಳಿದರೆ ನಾವು ಕಷ್ಟ ಕಾಲದಲ್ಲಿದ್ದರೆ ಯಾರು ಬರಲ್ಲ, ಏನಾದರೂ ಸಮಸ್ಯೆ ಆದರೂ ಯಾರು ಬರಲ್ಲ. ಹಾಗಾಗಿ ಇನ್ನೊಬ್ಬರಿದ್ದು ಕೇಳಬೇಕಂತ ಇಲ್ಲ. ಅದೊಂದು ಗಾದೆ ಉಂಟಲ್ಲ, ಸುನೋ ಸಬ್ಕಿ ಕರೋ ಮನ್ಕಿ, ಎಲ್ಲರದು ಕೇಳು, ಪ್ರತಿಕ್ರಿಯೆ ಕೊಡಬೇಡ, ನಿನ್ನ ಮನಸ್ಸೇನು ಹೇಳ್ತದೆ ಅದನ್ನು ಮಾಡು. ಮಳೆ ಬರೋ ಮುಂಚೆ ಹೋಗಿ ಬರಬೇಕು. ನಾನು ಕೋಟ್ ಸಹ ಹಿಡಿಲಿಲ್ಲ, ಯಾಕಂತ ಹೇಳಿದರೆ ನಾನು ಹೊರಡೋ ಟೈಮಲ್ಲಿ ಸ್ವಲ್ಪ ಬಿಸಿಲಿತ್ತು. ಈಗಿನ ಬಿಸಿಲು ನಂಬಲಿಕ್ಕೆ ಆಗೋದಿಲ್ಲ. ಆದರೂ ನನ್ನ ಗೋಪುರನ ವಾಟರ್ ಪ್ರೂಫ್ ಮಾಡಿದ್ದೇನೆ. ಶೌರ್ಯನಿಗೆ ಕರೆದ್ರೆ ಬರ್ತಿದ್ನ ಏನ, ಆದರೆ ಮಳೆ ಬಂದರೆ ಅವ ಸಹ ಒದ್ದೆ ಆಗ್ತಾನೆ. ಹಾಗಾಗಿ ಒಬ್ಬನೇ ಬಂದಿದ್ದೇನೆ ನಾನು. ಮಳೆ ಬಂದು ಒಂದು ಬಿಸಿಲು ಬರುವಾಗ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ವಾತಾವರಣ ಒಳ್ಳೆ ಕೂಲ್ ಉಂಟು. ಆ ಬಿಸಿಲಿನ ಮಧ್ಯೆ ಬೈಕ್ ರೈಡ್ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಈಗ ಟರ್ನಿಂಗ್ಸಲ್ಲಿ ಸ್ವಲ್ಪ ಜಾಗ್ರತೆ ಬೇಕು, ಯಾಕಂತ ಹೇಳಿದರೆ ತುಂಬ ಜಾರ್ತದೆ ರೋಡು ಫುಲ್ಲು, ಇನ್ನು ಒದ್ದೆ ಒದ್ದೆ ಉಂಟು. 2 ದಿವಸದಿಂದ ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ. ನಿನ್ನೆ ಒಳ್ಳೆ ಮಳೆ ಇತ್ತು, ಆದರೆ ಇವತ್ತು ಮಧ್ಯಾಹ್ನದವರೆಗೆ ಸ್ವಲ್ಪ ಬಂತು, ಒಂದೊಂದು ಬಿಟ್ಟು ಒಂದೊಂದು ಬರ್ತದೆ. ಇದು ಕುಪ್ಪೆಟ್ಟಿ ರೋಡು, ಕುಪ್ಪೆಟ್ಟಿಗೆ ಇಲ್ಲಿಂದ 20 ಕಿಲೋಮೀಟ್ರ್ ಉಂಟು. ಬಹುಶಃ ನನಗೆ ಬೆಳಲ್ ಕ್ರಾಸ್ ಆಗಿ ಹೋಗಬೇಕಂತ ಕಾಣ್ತದೆ. ಮೋಟರ್ ಲಾಗ್ ಮಾಡೋದೊಂದು ಖುಷಿಯೇ ಬೇರೆ. ಮತ್ತು ಡೈಲಿ ಒಂದೊಂದು ಗಾಡಿ ರೈಡ್ ಮಾಡಬೇಕಂತೇಳಿ ಮನಸ್ಸಲ್ಲಿ ಇರ್ತದೆ. ಜಾಸ್ತಿಯಾಗಿ ನನಗೆ ಲೈಕಾದ ಗಾಡಿ ನಮ್ಮ ಬಿಳಿ ಕುದುರೆ. ಯಾಕಂತ ಹೇಳಿದರೆ ಯಾವ ರೋಡಲ್ಲಿ ಸಹ ಹೋಗ್ತದೆ. ಈಗ ತುಂಬ ಕಡೆ ನಮ್ಮ ಉಜಿರೆಯಲ್ಲಿ ರಸ್ತೆ ಕಾಮಗಾರಿ ನಡೀತಾ ಉಂಟು. ಆದ್ದರಿಂದ ಎಕ್ಸ್ಪಲ್ಸಲ್ಲಿ ಒಳ್ಳೆಯದಾಗ್ತದೆ ಹೋಗಲಿಕ್ಕೆ. ಯಾಕಂತ ಹೇಳಿದರೆ ಅದು ಆಫ್ ರೋಡ್ ಬೈಕ್. ಆದರೂ ನಮ್ಮ ರೆಡ್ ಬುಲ್ ಸರ್ವಿಸ್ ಟೈಮ್ ಆಯಿತು, ಆದರೆ ಕಿಲೋಮೀಟ್ರ್ ರನ್ ಆಗಲಿಲ್ಲ. ಮತ್ತು ಬ್ಯಾಟ್ರಿ ಡೌನ್ ಆಗ್ತದೆ, ಅದಕ್ಕೋಸ್ಕರ ಮೈನ್ ವಾರಕ್ಕೊಮ್ಮೆ ಆದರೂ ರೈಡ್ ಮಾಡಬೇಕು. ಇದು ಶೈನಿಯ ಫೇವ್ರೇಟ್ ಬೈಕ್. ನಮ್ಮ ರೆಡ್ ಬುಲ್ಲಲ್ಲಿ ಪೆಟ್ರೋಲ್ ಫುಲ್ ಉಂಟು. ರೆಡ್ ಬುಲ್ ಬಂದು 1 ವರ್ಷ ಆಯಿತು, ಆದರೆ ಕೇವಲ 2000 ಕಿಲೋಮೀಟ್ರ್ ಮಾತ್ರ ರನ್ ಆದದ್ದು. ಇದು ಹೈಯೆಸ್ಟ್ ರನ್ ಆದದ್ದು ನಾವು ಹುಬ್ಬಳ್ಳಿ ಶಟರ್ ಬಾಕ್ಸ್ ಸಚಿನ್ರು ಉಮ್ಲಿಂಗ್ಲಾ ರೈಡಲ್ಲಿ ಉಮ್ಲಿಂಗ್ಲಾ ಹೋಗಿ ಹುಬ್ಬಳ್ಳಿಗೆ ಬಂದರು. ಅಲ್ಲಿ welcome ಮಾಡಲಿಕ್ಕೆ ನಾವು ಹೋಗಿದ್ದೆವು. ದೊಡ್ಡ ರೈಡ್ ಅಂತ ಹೇಳಿದ ಅದೇ.
ಆ ದಿವಸವೇ ಇದು ಸಾಕು ಸಾಕಾಗಿದೆ. ಯಾಕಂತ ಹೇಳಿದರೆ ಸ್ಪೋರ್ಟ್ಸ್ ಬೈಕ್, ಟೂರಿಂಗ್ ಬೈಕ್ ಅಲ್ಲ. ಹಾಗಾಗಿ ಶಾರ್ಟ್ ರೈಡಿಗೆಲ್ಲ ಮಾತ್ರ ಹೋಗೋದು ನಾವು. ಆದರೆ ಅವತ್ತು ಸಾಧಾರಣ ನಾವು ಒಂದು 900 ಕಿಲೋಮೀಟ್ರ್ವರೆಗೆ ಇದೇ ಬೈಕಲ್ಲಿ ಹೋಗಿದ್ದೇವೆ. ಹೈಯೆಸ್ಟ್ ಹೋದದ್ದು ಅದೇ. ರೈಡಿಂಗ್ ಖುಷಿ ಆಗ್ತದೆ, ಆದರೆ ಲಾಂಗ್ ಹೋದರೆ ಸ್ವಲ್ಪ ಕೈಗೆ ಪ್ರೆಷರ್ ಬೀಳ್ತದೆ. ಯಾಕಂತ ಹೇಳಿದರೆ ಸ್ಪೋರ್ಟ್ಸ್ ಮಾಡೆಲ್ ಅಲ್ವ, ಹಾಗಾಗಿ. ಆದರೆ ಇದು ಶೈನಿದು ಫೇವ್ರೇಟ್ ಬೈಕ್ ಇದು, ಮತ್ತು ಶೌರ್ಯಂದು ಕೂಡ. ಶೌರ್ಯನ ಒತ್ತಾಯದಲ್ಲಿ ತಗೊಂಡದ್ದು ಇದನ್ನು, ಯಾಕಂತ ಹೇಳಿದರೆ ಶೌರ್ಯನ ಫೇವ್ರೇಟ್ ಬೈಕ್. ಬೆಳಾಲು ಇನ್ನು ಎಷ್ಟು ದೂರ ಉಂಟು ಗೊತ್ತಿಲ್ಲ, ಬೆಳಾಲು ಕಳೆದು ಹೋಗಬೇಕು. ಭಾಳ ಫಾಸ್ಟಲ್ಲಿ ನೀರು ಫ್ಲೋ ಆಗ್ತದೆ. ಈಗ ಎಷ್ಟು ನೀರಾಗಿದೆ, ಹೇಗೆ ಕಾಣ್ತದೆ ನೋಡಬೇಕಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಬೆಳಾಲು ಗುರು ರಾಜರಾಜೇಶ್ವರಿ ಕ್ಷೇತ್ರ, ಬೆಳಾಲು ಹತ್ತಿರ ಹತ್ತಿರ ಬಂದ್ವಿ. ಲ ಲ ಲ ಲ ಲ ಲ ಲ. ಬೆಳಾಲು ಪ್ರೌಢಶಾಲೆ, ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಬೆಳಾಲು ಪ್ರೌಢಶಾಲೆ, ಬೆಳಾಲ್ಪೇಟೆ ಬಂದ್ವಿ. ಸ್ವಲ್ಪ ಬಿಸಿಲುಂಟು, ಹಾಗಾಗಿ ಹೊರಟದ್ದು ನಾನು. ಮಳೆ ಬರೋ ಮುಂಚೆ ರಿಟರ್ನ್ ಹೋಗಬೇಕು. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಮೋಟೋಲಾಗ್ ಮಾಡುವ ಅಂತೇಳಿ ನಮ್ಮ ರೆಡ್ ಬುಲ್ಲಲ್ಲಿ ಹೊರಟೆ. ಮತ್ತು ಈ ರೋಡು ಹೊಸ ರೋಡು, ತುಂಬ ಖುಷಿ ಆಗ್ತದೆ ಇದರಲ್ಲಿ ಬರಲಿಕ್ಕೆ. ಯಾಕಂತ ಹೇಳಿದರೆ ನಮ್ಮ ಉಜಿರೆ ರೋಡೆಲ್ಲ ಹಾಳಾಗಿದೆ. ಯಾಕಂತ ಹೇಳಿದರೆ ಅಗಲೀಕರಣ ಆಗ್ತಾ ಉಂಟು, ಎಲ್ಲಿ ಹೋಗಲಿ ಗೊತ್ತಿಲ್ಲ. ಆ ಸೈಡ್ ಹೋದರೆ ಬೈಕ್ ತೊಳಿಲೇಬೇಕು, ಹಾಗೆ ಆಗ್ತದೆ. ಈ ರೋಡಲ್ಲಿ ಬಂದರೆ ಒಂದು ಹೈವೇಲಿ ಹೋದಾಗ ಫೀಲ್ ಆಗ್ತದೆ. ತುಂಬ ಜನರು ಇಲ್ಲಿಂದಲೇ ಉಪ್ಪಿನಂಗಡಿ ಪುತ್ತೂರು ಹೋಗ್ತಾರೆ. ಇದು ನಮಗೆ ಉಜಿರೆಯಿಂದ ನಿಯರೆಸ್ಟ್. ಆದರೆ ರೋಡಲ್ಲಿ ರಾತ್ರಿ ಎಲ್ಲ ಸ್ವಲ್ಪ ರಿಸ್ಕ್, ಯಾಕಂತ ಹೇಳಿದರೆ ತುಂಬ ವೆಹಿಕಲ್ ಕಡಿಮೆ ಓಡಾಡೋದು ಈ ರಸ್ತೆಯಲ್ಲಿ. ಹಗಲಲ್ಲಿ ಆದರೆ ಆರಾಮದಲ್ಲಿ ಹೋಗ್ಬೋದು. ದೀಕ್ಷಿತ್ ನೋಡಿ, ದೀಕ್ಷಿತ್ ಮತ್ತು ಧನುಷ್, ದಯಾಕರ್, ಮೂರು ಜನ ಶಾಲೆಗೆ ರಜೆ ಅಲ್ವಾ? ಎಷ್ಟನೇ ಕ್ಲಾಸ್? ಆರು ಕ್ಲಾಸ್.
ಇವನಾರು, ನಾವು ಇಬ್ರು ಏಳು.
ಎಲ್ಲಿ ಶಾಲೆ ಯಾವುದು? ಬದನಾಜೆ ಶಾಲೆ. ಮಕ್ಕಳು ತೋಡಿನ ಸೈಡ್ ಆಟ ಆಡ್ತಿದ್ದಾರೆ, ರಜೆಯನ್ನು ಎಂಜಾಯ್ ಮಾಡ್ತಿದ್ದಾರೆ. ಬಾಯ್ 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 ಬಾಯ್.
ಚೂರ.
ನಮ್ಮದು ರೈಡಿಂಗ್ ಜೋಡಿಗಳು ಚಾನಲ್ ಉಂಟು ನೋಡಿ, ರೈಡಿಂಗ್ ಜೋಡಿಗಳು ಯೂಟ್ಯೂಬ್ ಬರ್ತದೆ, ರೈಡಿಂಗ್ ಜೋಡಿಗಳು, ಆಯಿತಾ?
ನಮ್ಮದು ಹಾಕಿ ಯೂಟ್ಯೂಬಲ್ಲಿ.
ಗೊತ್ತಾಯ್ತಾ? ಅದು ಬರ್ತದೆ ನೋಡಿ, ರೈಡಿಂಗ್ ಜೋಡಿಗಳು ಬರ್ದಾ? ಬಾಯ್.
ಬಾಯ್.
ಮಕ್ಕಳು ತುಂಬ ಖುಷಿಯಲ್ಲಿ ಆಟ ಆಡ್ತಿದ್ರು, ನಮ್ಮನ್ನು ಲಾಗಲ್ಲಿ ಹಾಕಿ ಹೇಳಿದರು. ಇಲ್ಲದಿದ್ದರೂ ಹಾಕ್ತೇನೆ, ಯಾಕಂತ ಹೇಳಿದರೆ ನಮ್ಮ ಗೌರ್ಮೆಂಟ್ ಶಾಲೆ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಕೂಡ ಮಾಡ್ತಾರೆ, ತುಂಬ ಖುಷಿ ಆಗ್ತದೆ ಅವರಿಗೆ ವಿಡಿಯೋ ತೆಗೆದಂತ ಹೇಳಿದರೆ. ಸಾಧಾರಣ ಉಜಿರೆಯಿಂದ ಒಂದು 10-15 ಕಿಲೋಮೀಟ್ರ್ ಉಂಟಾ ಅಂತೇಳಿ. ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿ. ನಾನು ಹೇಳಿದ ಸ್ಪಾಟಿಗೆ, ಬ್ರಿಡ್ಜಿಗೆ ಉಜಿರೆಯಿಂದ ಅಂದಾಜು ಒಂದು 15 ಕಿಲೋಮೀಟ್ರ್ ಇರ್ಬೋದು, ಹೋಗಿ ಬರೋ 30 ಕಿಲೋಮೀಟ್ರ್ ಆಗ್ಬೋದು. ಮಳೆ ಬರಲಿಕ್ಕಿಲ್ಲ ಅಂತ ಹುಚ್ಚು ಧೈರ್ಯದಲ್ಲಿ ಹೊರಟಿದ್ದೇನೆ, ಇನ್ನು ನೋಡಬೇಕು ಹೇಗಾಗ್ತದೆ ಅಂತೇಳಿ. ನನಗೆ ಕೆಲವೊಮ್ಮೆ ಸಡನ್ ಮನಸ್ಸಾಗ್ತದೆ ಮೋಟೋಲಾಗ್ ಮಾಡು ಅಂತೇಳಿ. ಶೈನಿಗೆ ಹೇಳ್ತೇನೆ, ಅವಳು ರೆಡಿಯಾಗಿರೋದಿಲ್ಲ. ಒಬ್ಬ ಆದರೂ ಸಹ ನಾನು ಹೊರಟು ಬರೋದೇ, ಯಾಕಂತೇಳಿ ನನಗೆ ಮನಸ್ಸಾಗ ಹೋಗಬೇಕು. ಇವತ್ತು ಒಳ್ಳೆ ಮೂಡು ಉಂಟು, ಒಳ್ಳೆ ಮೂಡು ಇರುವಾಗ ಲಾಗ್ ಮಾಡಬೇಕಂತ ಆಗ್ತದೆ. ಮೋಟೋಲಾಗ್ ಹೋಗಲಿಕ್ಕೆ ಒಂದು ಮೂಡ್ ಬರಬೇಕು, ಎಲ್ಲ ಟೈಮಲ್ಲಿ ಒಂದು ಇಂಟ್ರೆಸ್ಟ್ ಇರೋದಿಲ್ಲ. ಆದರೂ ನನಗೆ ಬೈಕಲ್ಲಿ ಕೂತ ಕೂಡಲೇ ನನಗೊಂದು ಮೋಟೋಲಾಗ್ ಮಾಡುವಂತ ಆಗ್ತದೆ. ಎಂಥ ಮನಸ್ಸಿಲ್ಲದಿದ್ದರೂ ಸಹ ರೈಡಿಂಗಲ್ಲಿ ಎಲ್ಲ ಸರಿ ಆಗ್ತದೆ. ಯಾಕಂತೇಳಿದರೆ ರೈಡಿಂಗ್ ಕ್ರೇಜ್ ಅಷ್ಟು ಉಂಟು. ಎಷ್ಟೇ ಟಯರ್ಡ್ ಆಗಿರಲಿ, ಎಷ್ಟೇ ರಾತ್ರಿ ಬರಲಿ, ಬೈಕಲ್ಲಿ ಕೂತ ಕೂಡ ಎಲ್ಲ ಸರಿ ಆಗ್ತದೆ. ಹಾಗಾಗಿ ನಾವು ಬಿಸಿಲು, ಗಾಳಿ, ಮಳೆ ಯಾವುದು ಲೆಕ್ಕಿಸದೆ ನಾವು ಮೋಟೋಲಾಗನ್ನೇ ಸಿಲೆಕ್ಷನ್ ಮಾಡಿದ್ದು. ಇಲ್ಲದಿದ್ದರೆ ತುಂಬ ಜನ ಲಾಗರ್ಸ್ ಇದ್ದಾರೆ, ಬೇರೆ ಬೇರೆ ಟೈಪಲ್ಲೆಲ್ಲ ಮಾಡ್ತಾರೆ, ಕಾರಲ್ಲೆಲ್ಲ ಟ್ರಾವೆಲಿಂಗ್ ಮಾಡ್ತಾ. ಅದು ಅವರವರ ಇಷ್ಟ. ನಾನು ಇಷ್ಟಪಟ್ಟದ್ದು ಮೋಟೋಲಾಗ್ ಅಂತೇಳಿದರೆ ಬೈಕ್ ಬೇರೆ ಬೇರೆ ಟೈಪಿನ ಬೈಕ್ ಅಂತೇಳಿ ತುಂಬ ಕ್ರೇಜ್. ನನಗೆ ಮುಂಚಿಂದಲೇ ಬೇರೆ ಬೇರೆ ಟೈಪ್ ಬೈಕ್ ಅಂತ ಹೇಳಿದರೆ ಕ್ರೇಜ್ ಇತ್ತು. ಮತ್ತು ರೈಡಿಂಗ್ ಅಂತ ಹೇಳಿದರೆ ನಮ್ಮ ಪಂಚಪ್ರಾಣ. ಅದೇ ರೀತಿ ಶೈನಿಗೆ ಸಹ ಎಲ್ಲ ಗಾಡಿ ಸಹ ರೈಡ್ ಮಾಡ್ತಾಳೆ. ಇಲ್ಲಿ ಲೆಫ್ಟ್ ಅಂತ ಕಾಣ್ತದೆ.
ಅಣ್ಣ ಉಪ್ಪಿನ ಅಂಗಡಿ ಅಲ್ಪ ಒಂಜಿ ಬ್ರಿಡ್ಜ್ ಲೆಕ್ಕ ಉಂಡತ್ತ ಮಲ್ಲ ಒಂಜಿ ಸುದೆ ಅವು ಎದ್ದೂರ ಉಂಡು ಮಲ್ತು ಗೊತ್ತುಂಡು ಒಂಜಿ ಚಡ ಉಂಡು
ಅಂದ್ ಅವು ನೆಟ್ಟು ಬೋಡು.
ನೆಟ್ ಬೋರ್ಡ. ಹಾಂ, ಅವೇ ಕೆಣ್ಣೆ.
ಈರೆಗ್ ಉಪ್ಪಿನಂಗಡಿಯ?
ಇಜ್ಜಿಜ್ಜಿ ಎಂಕಾಯಿನ್ ತೂವರ ಸುದೆ ಅಲ್ಪ.
ಅವು ಈರು ಮುಗಿಯಾಡ್ಕಾಗು.
ಓಲು ಮುಗಿರ ಅಡ್ಕ?
ಈರು ನೆಟ್ಟು ಪೋದು.
ಹಾಂ.
ನೆಟ್ಟು ನೆಂಡೋದ ಸುತ್ತು ನೆಟ್ಟು ಪೋದು. ಅಲ್ಪ ಕೇಳಲೆ ಸರ್ಕಲ್ ತಿಕ್ಕು.
ಎದ್ದೂರ ಉಂಡು ಮಲ್ತು?
ಅಲ್ಪಡ್ದು.
2-3 ಕಿಲೋಮೀಟರ್.
ಆಜಿ ಮುಂಜಿ.
ಅವು ಒಂಜಿ ಮಲ್ಲ ಚಡ ಒಂಜಿ ಸುದೆ ಬ್ರಿಡ್ಜ್ ಎಲ್ಲಿ ಅದ ತೂವರ ಹೋಗೋಣ.
ಕೋರಿದ ಕಟ್ಟ ಮಾತ ಆಪುನ ಅಲ್ಪ.
ಹಾಂ.
ಮುಗಿಯಡ್ಕ.
ಹಾಂ, ಮುಗಿರ ಅಡ್ಕಂದ ಪದರ.
ಅವು ಅಲ್ಪನೆ ಬ್ರಿಡ್ಜ್.
ಹಾಂ ಹಾಂ, ಒಂಜಿ ಸರ್ಕಲ್ ಲೆಫ್ಟಾ?
ನೆಟ್ಟು ನೆಟ್ಟು ಪೋಲಿ. ಸ್ಕೂಟಿ ಬತ್ತಂದ.
ಹಾಂ, ಓಕೆ.
ಸ್ಟ್ರೈಟ್ ಪೋಲಿ. ಅಲ್ಲಿ ಪೋಣ ಕೂಡ ಸರ್ಕಲ್ ತಿಕ್ಕು.
ಹಾಂ ಹಾಂ, ಓಕೆ ಓಕೆ. ಪುದರ್ ಎಂಚಿನ ಅಲ್ತ?
ಮುಗಿಯಡ್ಕ.
ಮುಗಿರಾಡ್ಕ, ಎಸ್, thank you. ಇದೇ ಅದು ಪ್ಲೇಸ್ ಮುಗೇರಡ್ಕ ಎಂತದ ಹೇಳಿದರು, ಅದು ಮುಂದೆ ಇರ್ಬೋದು, ಆದರೆ ನಾನು ಹುಡುಕಿಕೊಂಡು ಬಂದ ಪ್ಲೇಸ್ ಇದೆ. ಸೂಪರಾಗಿ ಕಾಣ್ತಾ ಉಂಟು, ಒಳ್ಳೆ ಫೋರ್ಸ್ ಉಂಟು ನೀರಿಗೆ. ಇಲ್ಲಿ ಒಂದು ದೊಡ್ಡ ಅಪ್ಪು ಉಂಟು. ಅದೇ ರೀತಿ ನಮ್ಮ ರೆಡ್ ಬುಲ್ ನಿಲ್ಲಿಸಿದ್ದೇನೆ ಇಲ್ಲಿ. ಈ ಸೈಡ್ ಹೋಗಿ ನೋಡುವ. ಸೂಪರಾಗಿ ಉಂಟು, ತುಂಬ ಫೋರ್ಸಲ್ಲಿ ನೀರು ಬರ್ತಾ ಉಂಟು. ಅಲ್ಲಿ ಇಳಿಬೋದು, ಇಳಿದು ಒಮ್ಮೆ ನೋಡೋಣ ಅಂತೇಳಿ. ಇಳಿಲಿಕ್ಕಾಗ್ತದೆ ನೋಡು. ಅಲ್ಲಿ ಹೋಗಿ ಒಂದು ವ್ಯೂ ನೋಡು ಹೇಗುಂಟು ಅಂತೇಳಿ. ಬೈಕ್ ನಿಲ್ಲಿಸಿದ್ದೇನೆ, ಹೋಗ್ಲಿಕ್ಕಾದರೆ ಹೋಗ್ತೇನೆ, ಇಲ್ಲ ತುಂಬ ಕೆಸರು ಉಂಟು, ಹೋಗ್ಲಿಕ್ಕೆ ಮಣ್ಣೆಲ್ಲ ಹಾಕಿದ್ದಾರೆ. ಇಲ್ಲಿಂದ ಸಹ ಇಳಿಲಿಕ್ಕೆ ಆಗೋದಿಲ್ಲ, ನನ್ನ ಕಾಲು ಹೂತೋಗ್ತದೆ, ಶೂ ಎಲ್ಲ ಹೂತು ಹೋಯಿತು, ಮಣ್ಣಾಯಿತು.
ಟೈಮ್ ನೋಡಿ, 4:15, ಕಾಲು ಗಂಟೆ. ಒಂದು 20 ನಿಮಿಷ 25 ನಿಮಿಷದಲ್ಲಿ ಬಂದೆ ಉಜಿರೆಯಿಂದ. ಅದೇ ಒಂದು 10-15 ಕಿಲೋಮೀಟ್ರ್ ಇರ್ಬೋದು. ಒಬ್ಬ ಬಂದದ್ರಿಂದ ತುಂಬ ಸ್ಪೀಡ್ ಬಂದೆ. ಇಲ್ಲಿ ಶೈನಿ ಬರ್ತಿದ್ರೆ ಸ್ವಲ್ಪ ಹೊತ್ತು ಕೂತ್ಕೊಳ್ಬೋದು ಇತ್ತು. ಇನ್ನೂ ಸಹ ಇನ್ನು ನೀರು ಬರ್ತದೆ, ಮಳೆ ಜಾಸ್ತಿ ಆದರೆ ಫುಲ್ಲು ನೀರು ಬರ್ತದೆ. ಹೊರಡ್ತೇನೆ ಇನ್ನು, ಒಂದೆರಡು ಫೋಟೋಸ್ ತೆಗೆಯೋ ಹೊರಡುವ. ತುಂಬ ಬಿಸಿಲುಂಟು, ಮಳೆಗಾಲದಲ್ಲಿ ಬಿಸಿಲು ತುಂಬ ಪವರ್ಫುಲ್, ಖಾರ ಆಯಿತು. ಇಲ್ಲಿ ಫುಲ್ಲು ಕಲ್ಲುಗಳುಂಟು, ಈಗ ನೀರು ಜಾಸ್ತಿ ಇದ್ದರಿಂದ ಕಲ್ಲುಗಳು ಕಾಣುವುದಿಲ್ಲ. ಹೊರಡ್ತೇನೆ. ಇದೇ ವ್ಯೂ ನೋಡಲಿಕ್ಕೆ ಬಂದದ್ದು ನಾನು ಉಜಿರೆಯಿಂದ. ಮಳೆ ಬರುವ ಮುಂಚೆ ವಾಪಸ್ ಹೋಗುವ. ಜಾರದು ನೋಡಿ, ಸ್ವಲ್ಪ ನೀರಿನ ಪಸೆ ಇದ್ದರೆ ಜಾರ್ತದೆ, ಅಂದರೆ ಸ್ವಲ್ಪ ಅಲ್ಲಿ ಸ್ಲಿಪ್ಪರಿ ಮಣ್ಣು ಕೂಡ ಇತ್ತು. ನಾನು ಕೆಳಗಡೆ ಹೋಗ್ಲಿಕ್ಕೆ ಆಗ್ತಿತ್ತು, ಅಲ್ಲಿ ಮಣ್ಣು ಹಾಕಿದ್ದಾರೆ, ಹೋಗ್ಬೋದು ಮಣ್ಣಲ್ಲಿ, ಫುಲ್ಲು ಕಾಲು ಕೆಸರಾಗ್ತದೆ, ಹಾಗಾಗಿ ಹೋಗಲಿಲ್ಲ ನಾನು. ವಾಪಸ್ ಹೋಗ್ತಾ ಇದ್ದೇನೆ. ಹೇಗೆ ಬಂದಿರ್ತದೆ ಗೊತ್ತಿಲ್ಲ ವ್ಯೂ, ಇನ್ನು ಹೋಗಿ ನೋಡಬೇಕು. ಒಳ್ಳೆ ಗ್ರೀನರಿ ಉಂಟು, ಒಳ್ಳೆ ಮಳೆ ಬಂದದ್ರಿಂದ ಎಲ್ಲ ಹಚ್ಚ ಹಸಿರಾಗಿದೆ, ಮರಗಳು ಗಿಡಗಳು, ಒಳ್ಳೆ ಗಾಳಿ ಕೂಡ ಉಂಟು. ಸ್ವಲ್ಪ ಮಳೆ ಬಿಡುವು ಕೊಟ್ಟದ್ರಿಂದ ನನಗೆ ಮೋಟೋಲಾಗ್ ಮಾಡಲಿಕ್ಕೆ ತುಂಬ ಅನುಕೂಲ ಆಯಿತು. ಅದೊಂದು ನೀರಿನ ಹರಿವು ನೋಡಲಿಕ್ಕೆ ಬಂದದ್ದು, ತುಂಬ ಸ್ಪೀಡಲ್ಲಿ ಹರಿತಾ ಉಂಟು. ಗೋಪುರದಲ್ಲಿ ಹೇಗೆ ರೆಕಾರ್ಡ್ ಆಗಿದೆ ಗೊತ್ತಿಲ್ಲ. ಉಜಿರೆ ತಲುಪಿದ್ವಿ. ಇವತ್ತಿನ ಒಂದು ಶಾರ್ಟ್ ರೈಡ್ ತುಂಬ ಖುಷಿಯಾಯಿತು. ಇಲ್ಲಿ ಒಂದು ಮಳೆ ಬಂತ ಅಂತ ಫುಲ್ಲು ರೋಡೆಲ್ಲ ಒದ್ದೆ ಆಗಿದೆ. ಉಜಿರೆ ಪೇಟೆ. ಇವತ್ತಿನ ಒಂದು ಶಾರ್ಟ್ ಲಾಗ್, ಶಾರ್ಟ್ ರೈಡ್ ಅಂತ ಹೇಳ್ಬೋದು. ಶಾರ್ಟ್ ರೈಡನ್ನು ಎಂಡ್ ಮಾಡ್ತಿದ್ದೇನೆ. Bye, take care, see you, stay safe.